ಹಾಯ್ ಸ್ನೇಹಿತರೆ, welcome back to Charan spiritual videos. ಇವತ್ತು ನಾನು ತಿಳಿಸಿಕೊಡಲು ಬಯಸುತ್ತಿರುವಂತಹ ವಿಷಯ ಏನಂದರೆ, ಎಲ್ಲರ ಮನೆಯಲ್ಲಿಯೂ ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲಿಯೂ ಬೆಳೆಯುವಂತಹ ತುಳಸಿ ಗಿಡ, ಅತ್ಯಂತ ಪವಿತ್ರವಾದ ಗಿಡ ನೀಡುವಂತಹ ಕೆಲವೊಂದು ಸೂಚನೆಗಳು ಯಾವ್ಯಾವ ಒಳ್ಳೊಳ್ಳೆಯ ಕೆಲಸ ಅಥವಾ ಕೆಟ್ಟ ಒಂದು ಸೂಚನೆಯನ್ನು ನೀಡುತ್ತದೆ ಎಂಬುದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಳ್ಳೋಣ. ತುಳಸಿ ಗಿಡವು ಸಾಕ್ಷಾತ್ ನಾರಾಯಣರ ಸ್ವರೂಪವಾಗಿದೆ. ಲಕ್ಷ್ಮೀನಾರಾಯಣರ ಸ್ವರೂಪವಾದಂತಹ ತುಳಸಿ ಗಿಡವನ್ನು ಪ್ರತಿಯೊಬ್ಬ ಮನೆಯಲ್ಲಿಯೂ ಕೂಡ ಬೆಳೆದಿರುತ್ತಾರೆ. ಈ ಗಿಡಕ್ಕೆ ತನ್ನದೇ ಆದಂತಹ ಪ್ರಾಮುಖ್ಯತೆ ಇದೆ. ಈ ಗಿಡವು ನಮ್ಮ ಜೀವನದಲ್ಲಿ ಎದುರಾಗುವಂತಹ ಒಳ್ಳೆಯ ಮತ್ತು ಕೆಟ್ಟ ಘಟನೆಗಳ ಬಗ್ಗೆ ಸೂಚನೆಯನ್ನು ನೀಡುತ್ತದೆ. ಆ ಸೂಚನೆಗಳು ಯಾವುವು, ಅದು ಯಾವುದನ್ನು ಸೂಚಿಸುತ್ತದೆ, ಅದು ಶುಭವೋ ಅಶುಭವೋ ಅಥವಾ ಕೆಟ್ಟ ಗಳಿಗೆಯ ಸಮಯವೋ ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವಂತೆ ತುಳಸಿಯನ್ನು ಕೂಡ ಪೂಜಿಸುತ್ತೇವೆ. ತುಳಸಿಯನ್ನು ಲಕ್ಷ್ಮೀದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. tulasi ಪೂಜೆಯನ್ನು ಮಾಡುವುದರಿಂದ ನಮಗೆ ಉತ್ತಮ ಫಲಗಳು ಪ್ರಾಪ್ತವಾಗುತ್ತದೆ ಮತ್ತು ಧನ ಆಗಮನವಾಗುತ್ತದೆ. ಅದೃಷ್ಟ ನಮ್ಮೊಂದಿಗೆ ನಿಲ್ಲುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಗಿಡ ಕೇವಲ ಧಾರ್ಮಿಕ ಮಹತ್ವವನ್ನು ಮಾತ್ರವಲ್ಲದೆ ವೈಜ್ಞಾನಿಕ ಮಹತ್ವವನ್ನು ಕೂಡ ಪಡೆದುಕೊಂಡಿರುವಂತಹ ಅತ್ಯಂತ ಉತ್ತಮವಾದ ಗಿಡವಾಗಿದೆ. ತುಳಸಿ ಗಿಡ ನಮಗೆ ಶುಭ ಮತ್ತು ಅಶುಭ ಘಟನೆಗಳ ಸೂಚನೆಯನ್ನು ಮೊದಲೇ ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ತುಳಸಿ ಗಿಡದಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ, ಎಷ್ಟೆಲ್ಲ ವೈಜ್ಞಾನಿಕವಾಗಿ ಪ್ರಯೋಜನ ಮತ್ತು ಧಾರ್ಮಿಕವಾಗಿ ಮಹತ್ವವನ್ನು ಹೊಂದಿರುವಂತಹ ಈ ತುಳಸಿ ಗಿಡದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಮೊದಲನೆಯದಾಗಿ, ಹಣಕಾಸಿನ ನಷ್ಟದ ಸೂಚನೆಯನ್ನು ಯಾವ ರೀತಿಯಾಗಿ ತುಳಸಿ ಗಿಡ ಕೊಡುತ್ತೆ ಎನ್ನುವುದಾದರೆ, ನೀವು ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡದ ಬಗ್ಗೆ ಎಷ್ಟೇ ಕಾಳಜಿಯನ್ನು ತೆಗೆದುಕೊಂಡರೂ ಅದು ಒಣಗುತ್ತದೆ. ಅಂದರೆ ಶೀಘ್ರದಲ್ಲಿ ಸಾಕಷ್ಟು ಹಣವನ್ನು ವ್ಯಯ ಮಾಡುವ, ಅಂದರೆ ಖರ್ಚು ಮಾಡುವ ಸಂದರ್ಭಗಳು ಎದುರಾಗಬಹುದು ಎಂಬುದಾಗಿದೆ. ಹಾಗೂ ಯಾವುದೋ ಒಂದು ರೀತಿಯ ಕಷ್ಟ ನಿಮ್ಮನ್ನು ಕಾಡಲಿದೆ ಎಂದರ್ಥ. ಇದು ನಿಮ್ಮ ಹಣಕಾಸಿನ ನಷ್ಟವನ್ನು ಮತ್ತು ಜೀವನದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಹಾಗಾಗಿ ನಿಮ್ಮ ಮನೆಯ ತುಳಸಿ ಗಿಡ ಒಣಗುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಒಣಗುತ್ತಿರುವ ತುಳಸಿಯನ್ನು ಇನ್ನೊಂದು ಜಾಗ, ಅಂದರೆ ಒಣಗೋಗುತ್ತಿರುವಂತಹ ತುಳಸಿಯ ಗಿಡದ ಜಾಗದಲ್ಲಿ ಇನ್ನೊಂದು ಹಸಿರಾದ ತುಳಸಿಯನ್ನು ನೆಡಬೇಕು.
ಎರಡನೆಯದಾಗಿ, ಎಲೆಯ ಬಣ್ಣ ಹಳದಿಯಾಗುವುದರಿಂದ ಯಾವ ಸೂಚನೆ ಸಿಗುತ್ತದೆ ಎಂಬುದು ನೋಡುವುದಾದರೆ, ಕೆಲವೊಮ್ಮೆ ತುಳಸಿ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುವುದನ್ನು ಗಮನಿಸಬಹುದು. ಈ ರೀತಿಯಾದಾಗ ಚಿಂತಿಸುವ ಅಗತ್ಯವಿಲ್ಲ, ಯಾಕೆಂದರೆ ಇದರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು, ತೊಂದರೆಗಳು ಉಂಟಾಗುವುದಿಲ್ಲ. ಕೆಲವೊಂದು ಗಾಳಿಗಳ ಪ್ರಭಾವದಿಂದ ಅಥವಾ ಹವಾಮಾನದ ವೈಪರೀತ್ಯದಿಂದಾಗಿ ತುಳಸಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಬಹುದು. ಆದರೆ ಹಸಿರು ಎಲೆಗಳು ಉದುರಿ ಹೋಗುತ್ತಿದ್ದರೆ ಮಾತ್ರ ಅದು ಅಶುಭದ ಸೂಚನೆಯಾಗಿರುತ್ತದೆ. ಮೂರನೆಯದಾಗಿ, ತುಳಸಿ ಗಿಡದ ಬಳಿ ಯಾವುದೋ ಬೇರೆ ಗಿಡ ಹುಟ್ಟುವುದು, ಅಂದರೆ ನೆಟ್ಟಿರುವಂತಹ ತುಳಸಿಯ ಅಕ್ಕಪಕ್ಕದಲ್ಲಿ ಬೇರೆ ಯಾವುದಾದರೂ ಗಿಡ ಬೆಳೆಯುವುದಂಥದ್ದು. ಒಂದು ವೇಳೆ ನಿಮ್ಮ ಮನೆಯಲ್ಲಿರುವಂತಹ, ಅಂದರೆ ಈಗಾಗಲೇ ನೆಟ್ಟಿರುವಂತಹ ತುಳಸಿ ಗಿಡದ ಪಾಟ್ ಅಥವಾ ನೆಲದಲ್ಲಿ ಬೇರೆ ಯಾವುದಾದರೂ ಗಿಡ ಹುಟ್ಟಿಕೊಳ್ಳುತ್ತಿದ್ದರೆ ಅದನ್ನು ಅಶುಭ ಸೂಚನೆಯಾಗಿ ತೆಗೆದುಕೊಳ್ಳಿ. ನೀವಾಗಿಯೇ ತುಳಸಿ ಗಿಡದ ಬುಡದಲ್ಲಿ ಇನ್ನೊಂದು ಗಿಡವನ್ನು ನೆಡುವುದು ಶುಭವಲ್ಲ. ಬದಲಾಗಿ ತಾನಾಗಿಯೇ ಯಾವುದೋ ಒಂದು ಗಿಡ ಹುಟ್ಟಿಕೊಂಡರೆ ಅದು ಶುಭ ಸೂಚನೆಯಾಗಿದೆ. ಇದು ನಿಮ್ಮ ಮನೆಗೆ ಶೀಘ್ರದಲ್ಲಿ ಶಾಂತಿ, ಸಮೃದ್ಧಿ ಬರಲಿದೆ ಎಂಬುದನ್ನು ಸೂಚಿಸುತ್ತದೆ. ಇದರಿಂದ ನೀವು ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ಮೂರನೆಯದಾಗಿ, ತುಳಸಿ ಗಿಡದ ಬಳಿ ಜೇಡ ಕಟ್ಟಿರುವುದು. ತುಳಸಿ ಗಿಡವನ್ನು ಎಷ್ಟೇ ಸ್ವಚ್ಛವಾಗಿ ಮಾಡಿದ್ದರೂ ಅದರ ಬಳಿ ಜೇಡರ ಹುಳುಗಳು ಕಾಣಿಸಿಕೊಂಡರೆ ಅಥವಾ ತುಳಸಿ ಗಿಡದಲ್ಲಿ ಜೇಡರ ಹುಳುಗಳು ನೆಲೆಸಿದ್ದರೆ ಅದನ್ನು ಕೆಟ್ಟ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ನಿಮಗೆ ಇನ್ಯಾವುದೋ ಹೊರಗಿನ ವ್ಯಕ್ತಿಯಿಂದ ಸಮಸ್ಯೆ ಉಂಟಾಗಬಹುದು ಅಥವಾ ಅವರಿಂದ ಮೋಸ ಆಗಬಹುದು, ಅವರಿಂದ ಹೆಚ್ಚಿನ ನೋವು ಸಂಕಷ್ಟಗಳನ್ನು ಎದುರಿಸಬಹುದು. ಇಂತಹ ಒಂದು ಸೂಚನೆಯನ್ನು ಈ ತುಳಸಿ ಗಿಡದ ಬಳಿ ಕಟ್ಟಿರುವಂತಹ ಜೇಡ ಕೊಡುತ್ತದೆ. ಇದರಿಂದ ತುಳಸಿ ಗಿಡವೂ ಕೂಡ ಹಾಳಾಗಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಸುತ್ತಮುತ್ತಲಿರುವ ಜನರ ಬಗ್ಗೆ ಕಾಳಜಿ ತೆಗೆದುಕೊಳ್ಳಬೇಕು. ಯಾವಾಗ ಯಾರಿಂದ ಮೋಸ ಆಗುತ್ತದೆಯೋ, ಯಾರಿಂದ ಎಷ್ಟು ನೋವು ಅನುಭವಿಸಬೇಕಾಗುತ್ತದೆಯೋ ಎಂಬ ಯೋಚನೆಗಳು ಕಾಡತೊಡಗುತ್ತದೆ. ಹಾಗಾಗಿ ನಿಮ್ಮ ಜಾಣ್ಮೆಯಿಂದ ನೀವಿರಬೇಕಾಗುತ್ತದೆ. ನಾಲ್ಕನೆಯದಾಗಿ, ತುಳಸಿ ಗಿಡದ ಮೇಲೆ ಚಿಟ್ಟೆಗಳು ಕುಳಿತುಕೊಳ್ಳುವುದು. ತುಳಸಿ ಗಿಡದ ಮೇಲೆ ಚಿಟ್ಟೆಗಳು ಅಥವಾ ಚಿಕ್ಕ ಪುಟ್ಟ ಪಕ್ಷಿಗಳು ಬಂದು ಕುಳಿತುಕೊಂಡರೆ ಅದು ನಿಮಗೆ ಸೂಚನೆಯಾಗಿದೆ, ಅಂದರೆ ಶುಭ ಸೂಚನೆಯಾಗಿದೆ. ಇದು ನಿಮಗೆ ಧನಾಗಮನವಾಗುವುದನ್ನು ಸೂಚಿಸುತ್ತದೆ ಅಥವಾ ನಿಮ್ಮ ಯಾವುದೋ ಒಂದು ಆಸೆ ಶೀಘ್ರದಲ್ಲೇ ಈಡೇರುತ್ತದೆ ಎಂಬುದಾಗಿ ಈ ತುಳಸಿ ಗಿಡದ ಬಳಿ ಬರುವಂತಹ ಚಿಟ್ಟೆ ಅಥವಾ ಪಕ್ಷಿಗಳು ಈ ಸೂಚನೆಯನ್ನು ಕೊಡುತ್ತವೆ.
ಇನ್ನು ತುಳಸಿ ಗಿಡದ ಬಳಿ ಇರುವೆ ಕಾಣಿಸಿಕೊಂಡರೆ ಅದು ಅಶುಭವಾಗಿರುತ್ತದೆ. ನಿಮ್ಮ ಮನೆಯು ಏಳಿಗೆ ಮತ್ತು ಸಮೃದ್ಧಿಯ ಸಂಕೇತವಾಗಿರುತ್ತದೆ. ನಾಲ್ಕನೇದಾಗಿ ಪಿತೃದೋಷದ ಸಂಕೇತವನ್ನು ಕೂಡ ಈ ತುಳಸಿ ಗಿಡ ನೀಡುತ್ತದೆ. ನೀವು ನಿಮ್ಮ ಮನೆಯಲ್ಲಿ ಹೊಸದಾದ ತುಳಸಿ ಗಿಡವನ್ನು ತಂದು ನೆಟ್ಟಿದ್ದರೆ ಅದು ಒಂದೆರಡು ದಿನಗಳಲ್ಲಿ ಒಣಗಿ ಹೋದರೆ ನಿಮ್ಮ ಮನೆಯಲ್ಲಿ ಅಥವಾ ಕೆಟ್ಟ ವ್ಯಕ್ತಿಗೆ ಪಿತೃ ಅಂದರೆ ಯಾರು ಆ ತುಳಸಿ ಗಿಡವನ್ನು ನೆಟ್ಟಿರುತ್ತಾರೆಯೋ ಆ ಗಿಡವು 2-3 ದಿನಗಳಲ್ಲಿ ಒಣಗಿ ಹೋದ ನಂತರ ಆ ವ್ಯಕ್ತಿಗೆ, ಯಾರು ಆ ತುಳಸಿ ಗಿಡವನ್ನು ನೆಟ್ಟಂತಹ ವ್ಯಕ್ತಿಗೆ ಪಿತೃದೋಷ ಇದೆ ಎಂಬುದಾಗಿ ತಿಳಿದುಕೊಳ್ಳಬಹುದು. ಈ ದೋಷದಿಂದಾಗಿ ಮನೆಯಲ್ಲಿ ಕಲಹಗಳು, ಸಂತಾನ ಕೊರತೆ ಉಂಟಾಗಬಹುದು. ಈ ಸಮಯದಲ್ಲಿ ಪಂಡಿತರಿಂದ ಪಿತೃದೋಷಕ್ಕೆ ಪರಿಹಾರವನ್ನು ತೆಗೆದುಕೊಳ್ಳಿ. ಅದೇ ರೀತಿ ತುಳಸಿ ಗಿಡ ಹಸಿರಾಗಿ ಬೆಳೆದರೆ, ತುಳಸಿ ಗಿಡದಲ್ಲಿ ಹಸಿರು ಎಲೆ ಹೂವುಗಳು ಕಂಡರೆ ಅದು ನಿಮ್ಮ ಮನೆಯಲ್ಲಿ ಸಂತೋಷ ಸಮೃದ್ಧಿ ಉಂಟಾಗಲಿದೆ ಎನ್ನುವ ಸಂಕೇತವಾಗಿದೆ. ನೋಡಿ, ಇದು ಒಂದು ಯಾವಾಗ ತುಳಸಿ ಗಿಡವನ್ನು ನೆಟ್ಟಿರುತ್ತಾನೆಯೋ ಆ ಮನುಷ್ಯ 2-3 ದಿನಗಳಲ್ಲಿ ಆ ತುಳಸಿ ಗಿಡ ಏನಾದರೂ ಒಣಗಿದರೆ, ಅಂದರೆ ಚಿಗುರದೆ ಒಣಗಿ ಹೋದರೆ ಆ ವ್ಯಕ್ತಿಗೆ ಪಿತೃದೋಷ ಇದೆ ಎಂಬುದಾಗಿ. ಅದೇ ಗಿಡ 2-3 ದಿನಗಳಲ್ಲಿ ಚೆನ್ನಾಗಿ ಬೆಳೆದು ಹೂವು ಅಥವಾ ಎಲೆಗಳು ಬೆಳೆದರೆ ಅದು ಶುಭ ಸಂಕೇತವಾಗಿದೆ. ಐದನೇದಾಗಿ ಬುಧ ದೋಷಕ್ಕೆ ಕಾರಣವಾಗಬಹುದು. ಇತ್ತೀಚಿನ ದಿನಗಳಲ್ಲಿ ಮನೆಯ ಅಂಗಳದ ಅಭಾವದಿಂದಾಗಿ ಜನರು ತುಳಸಿ ಗಿಡವನ್ನು ಟೆರೆಸ್ ಮೇಲೆ ಇಡುವುದನ್ನು ಗಮನಿಸಿರಬಹುದು. ಇದನ್ನು ತಪ್ಪು ಎಂದು ಹೇಳಲಾಗುತ್ತದೆ. ತುಳಸಿಯನ್ನು ಟೆರೆಸ್ ಮೇಲೆ ಇಡುವುದರಿಂದ, ಅಂದರೆ ನಿಮ್ಮ ಮನೆಯ ಮೇಲೆ ಇಡುವುದರಿಂದ ಬುಧನ ಸ್ಥಾನ ದುರ್ಬಲವಾಗುತ್ತದೆ. ಬುಧ ಗ್ರಹದ ದುರ್ಬಲ ಸ್ಥಾನದಿಂದಾಗಿ ನೀವು ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆಯನ್ನು ಪಡೆಯಬಹುದು. ಹಣಕಾಸಿನ ಸಮಸ್ಯೆಯೂ ಕೂಡ ಉಂಟಾಗಬಹುದು. ಹಾಗಾಗಿ ಯಾವುದೇ ಮನೆಯಲ್ಲಾಗಿರಬಹುದು, ಒಂದು ಚಿಕ್ಕ ಪಾಟ್ನಲ್ಲಿ ಒಂದು ತುಳಸಿ ಗಿಡವನ್ನು ನೆಟ್ಟರೆ ಅದನ್ನು ನಿಮ್ಮ ಮನೆಯ ಬಲಬದಿಯಲ್ಲಿಯೇ ಇಡಬೇಕು. ಟೆರೆಸ್ ಮೇಲೆ ಇಡುವುದಾಗಲಿ ಅಥವಾ ಬೇರೆ ಇನ್ಯಾವುದೇ ಜಾಗದಲ್ಲಿ ಇಡುವುದಾಗಲಿ ಮಾಡಿದರೆ ಅದರಿಂದ ಕೆಟ್ಟ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಮನುಷ್ಯನಿಗೆ ಗ್ರಹಗಳು ಎಷ್ಟು ಮುಖ್ಯ ಎಂಬುದನ್ನು ನಾವಿಲ್ಲಿ ತಿಳಿದಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ತುಳಸಿ ಗಿಡವನ್ನು ನೆಡುವುದರಿಂದ, ಅದನ್ನು ಅಚ್ಚುಕಟ್ಟಾಗಿ ಬೆಳೆಸುವುದರಿಂದ, ಅದನ್ನು ಪಾಲನೆ ಪೋಷಣೆ ಮಾಡುವುದರಿಂದ ಯಾವೆಲ್ಲ ಶುಭ ಸೂಚನೆಗಳು ಮತ್ತು ಕೆಟ್ಟ ಸೂಚನೆಗಳು ಸಿಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ಜೈ ಲಕ್ಷ್ಮೀನಾರಾಯಣ ಅಂತ ಕಮೆಂಟ್ ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.